Hi hello friends, welcome back to my channel Friendly Kitchen H M R channel ನೋಡ್ತೀರಾ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಗರಿಗರಿಯಾದ ಅವರೆಕಾಳಿನ mixture ರೆಸಿಪಿನ ಹೇಗೆ ಸಿಂಪಲಾಗಿ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ನೋಡೋಣ ಹಿತ್ಕಿದ ಅವರೆಕಾಳು ಮಿಕ್ಸ್ಚರ್ನ ಹೇಗೆ ಮಾಡೋದು ಅಂತ. ಫಸ್ಟ್ ಇಲ್ಲಿ ನಾನು ಈ ಅವರೆಕಾಳನ್ನ ತೊಗೊಂಡಿದ್ದೀನಿ. ಈ ಅವರೆಕಾಳನ್ನೆಲ್ಲ ನೀಟಾಗಿ ಸಿಪ್ಪೆನೆಲ್ಲ ಬಿಡಿಸ್ಕೊಳ್ಳೋಣ. ಈ ಅವರೆಕಾಳನ್ನ ಸಿಪ್ಪೆ ಬಿಡಿಸ್ಕೊಳ್ಳೋದಕ್ಕೋಸ್ಕರ ನಾವು ಎರಡು ರೀತಿ ಮಾಡಬಹುದು. ನೈಟೆಲ್ಲನೂ ನೀರಿನಲ್ಲಿ ನೆನೆ ಹಾಕಿ ಸಿಪ್ಪೆನ ಬಿಡಿಸ್ಕೊಳ್ಬಹುದು. ಇಲ್ಲ ಇನ್ಸ್ಟೆಂಟಾಗಿ ಈಸಿಯಾಗಿ ಕ್ವಿಕ್ಕಾಗಿ ಸಿಪ್ಪೆನ ಬಿಡಿಸ್ಕೊಳ್ಬೇಕು ಅಂದರೆ ನಾವು ಬಿಸಿ ನೀರನ್ನ ಹಾಕ್ಕೊಂಡ್ರೆ, ಬಿಸಿನೀರು ಹಾಕ್ಕೊಂಡು ಒನ್ ಅವರ್ ನೆನೆಸಿಟ್ರೆ ಸಾಕು, ನೀಟಾಗಿ ಸಿಪ್ಪೆ ಎಲ್ಲ ಬಿಟ್ಕೊಂಡು ಬಿಡುತ್ತೆ. ನೋಡಿ, ನಾನೀಗ ಸಿಪ್ಪೆ ಬಿ ಈಸಿಯಾಗಿ ಬರಲಿ ಅಂತ ಹೇಳಿಬಿಟ್ಟು ಬಿಸಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಅವರೆಕಾಳನ್ನ ನಾವು ಯಾವಾಗಲೂ ತಿಂತಾ ಇರೋದಕ್ಕೆ ಆಗಲ್ಲ. ಸೊ ಸೀಸನ್ ಬಂದಾಗ ಚೆನ್ನಾಗಿ ತಿನ್ಕೊಂಡು ಬಿಡಬೇಕು. ಅದೇ ಅವರೆಕಾಳಿಂದ ಮಾಡೋವಂಥ ಸಾಂಬಾರಾಗಿರ್ಬೋದು, ವಡೆ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಯೂಸ್ ಮಾಡಿದ್ರು ತುಂಬಾ ಚೆನ್ನಾಗಿರತ್ತೆ. ಸೊ ಹಾಗಾಗಿ ಅವರೆಕಾಳು ಸೀಸನ್ ಬಂದಿದ್ದಾಗ ಚೆನ್ನಾಗಿ ತಿಂದುಬಿಡಬೇಕು. ಈಗ ನೆಕ್ಸ್ಟ್ ಇಲ್ಲಿ ಅವರೆಕಾಳೆಲ್ಲ ಚೆನ್ನಾಗಿ ನೆನ್ಕೊಂಡಿದೆ. ಒನ್ ಅವರ್ ನೆನೆಸಿಟ್ಟಿದ್ದೀನಿ ಅಷ್ಟೇ. ಸೊ ಹಂಗಾಗಿ ಈಗ ಸಿಪ್ಪೆ ಎಲ್ಲ ನೀಟಾಗಿ ಬರ್ತಾ ಇದೆ. ಈಗನೆಲ್ಲ ಸಿಪ್ಪೆನೆಲ್ಲ ಬಿಡಿಸ್ಕೊಳ್ಳೋಣ ಒಂದೊಂದಾಗಿ. ಸಿಪ್ಪೆನೆಲ್ಲ ಬಿಡಿಸ್ಕೊಳ್ಳೋದಕ್ಕೆ ಅಂತ ಅವಾಗ just one hour two hours ನೆನೆಸಿಟ್ರೆ ಸಾಕು, ಬಿಸಿನೀರಲ್ಲಿ ಈಸಿಯಾಗಿ ಬಂದುಬಿಡುತ್ತೆ. ಈ ರೀತಿ ಸಿಪ್ಪೆ ಬಿಡಿಸ್ಕೊಳ್ಳೋದಕ್ಕೆ ತುಂಬಾ ಈಸಿಯಾಗಿರುತ್ತೆ. ಈಗ ಒಂದೊಂದಾಗಿ ಬಿಡಿಸ್ಕೊಂಡಿದ್ದಾಗಿದೆ ನೋಡಿ. ಈ ಅವರೆಕಾಳಿಂದು ಸಾಂಬಾರು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಈಗ ಅವರೆಕಾಳನ್ನೆಲ್ಲ ಹಿಸ್ಕಿದಾಗಿದೆ. ಈ ಹಿಸ್ಕಿದ ಅವರೆಕಾಳನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲೂ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ. ನಾವು ಇಲ್ಲಿ ಅವರೆಕಾಳು ರೆಸಿಪಿನ ಮಿಕ್ಸ್ಚರ್ನ ಎರಡು ರೀತಿಲಿ ಮಾಡ್ಕೊಳ್ಬಹುದು. ಒಂದು ಒಣಗಿಸಿ ಸಹ ನಾವು ಅವರೆಕಾಳನ್ನ ಮಾಡ್ಕೊಳ್ಬಹುದು. ಇಲ್ಲ ಇನ್ಸ್ಟೆಂಟಾಗಿ ಏನಾದರೂ ಬೇಕು ಅಂತ ಅಂದರೆ ಈ ಅವರೆಕಾಳನ್ನೆಲ್ಲ ಒಂದು ಈ ರೀತಿ ವೈಟ್ ಕ್ಲಾತ್ಗೆ ಕಾಟನ್ ಕ್ಲಾತ್ ಮೇಲೆ ಹಾಕ್ಕೊಂಡು ಇದರಲ್ಲಿರೋಂಥ ನೀರಿನ ಅಂಶನೆಲ್ಲ ನೀಟಾಗಿ ಒರೆಸ್ಕೊಳ್ಳೋಣ. ನೋಡಿ, ಈ ರೀತಿ ಬಟ್ಟೆ ಕಾಟನ್ ಕ್ಲಾತ್ ಮೇಲೆ ಹಾಕ್ಕೊಂಡು ಈ ರೀತಿ ಅದರಲ್ಲಿರೋ ಅಂಥ ನೀರಿನ ಅಂಶನೆಲ್ಲ ನೀಟಾಗಿ ಈ ರೀತಿ ಒರೆಸ್ಕೊಂಡ್ರೆ ಸಾಕು, ನಮಗೆ ಸ್ವಲ್ಪ ಡ್ರೈ ಆಗಿರೋ ಅಂಥ ಅವರೆಕಾಳು ರೆಡಿ ಆಗುತ್ತೆ. ಈ ಅವರೆಕಾಳನ್ನ ನಾವು ಬಿಸಿಲಲ್ಲಿ ಒಂದು ತ್ರೀ ಡೇಸು ಬಿಸಿಲಿಗೆ ಇಟ್ಕೊಂಡು ಒಣಗಿಸ್ಕೊಂಡ್ರೆ ಸಾಕು, ನಾವು ಎಷ್ಟು ದಿನ ಬೇಕಾದರೂ ಈ ಹಿತ್ಕಿದ ಅವರೆಕಾಳನ್ನ ಸ್ಟೋರ್ ಮಾಡ್ಕೊಳ್ಬಹುದು. ಈಗ ಬಾಣಲೆಯಲ್ಲಿ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಈ ಆಯಿಲ್ ಚೆನ್ನಾಗಿ ಕಾಯಬೇಕು, ತುಂಬಾ ಬಿಸಿ ಆಗಿರಬೇಕು. ಆವಾಗ ನಿಧಾನವಾಗಿ ಒಂದೆರಡು ಹಾಕ್ಕೊಂಡು ನೋಡ್ತಾಯಿದ್ದೀನಿ ನೋಡಿ, ಕಾ ಎಣ್ಣೆ ಕಾಯ್ದಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ತುಂಬಾ ಚೆನ್ನಾಗಿ ಕಾಯ್ದಿದೆ. ನೋಡಿ, ಹಾಕಿದ ತಕ್ಷಣ ಅದು ಒಂದು ಟೂ ಮಿನಿಟ್ಸ್ ಆಗಿದ ತಕ್ಷಣ ಮೇಲೆ ಬರ್ತಾಯಿದೆ ಕಾಳುಗಳೆಲ್ಲನೂ. ಫುಲ್ ಮೇಲ್ಗಡೆ ಬಂದರೆ ಅವು ಕಾಳೆಲ್ಲ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ.
ಈಗ ನೆಕ್ಸ್ಟು ಇದೇ ರೀತಿ ಕಾಳುಗಳನ್ನ ಹಾಕ್ಕೊಳ್ಳೋಣ. ಒಂದು ಇಷ್ಟು ಇಡಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದೊಂದಾಗಿ ಕಾಳುಗಳೆಲ್ಲ ಮೇಲೆ ಬರ್ತಾ ಇದೆ. ನೋಡಿ, ಈಗ ಆಯಿಲಲ್ಲಿ ಅವರೆಕಾಳೆಲ್ಲ ನೀಟಾಗಿ ತೇಲ್ತಾ ಇದೆ. ಈಗ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಈ ಹಿತಿಕಿದ ಅವರೆಕಾಳು avarekalu mixture ಮಾಡೋದಕ್ಕೆ ರೆಡಿ ಆಗಿದೆ ಪರ್ಫೆಕ್ಟಾಗಿ. ಈಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದೇ ರೀತಿ ಇನ್ನು ಉಳಿದಂಥ ಕಾಳುಗಳನ್ನೆಲ್ಲನೂ ಸಹ ಒಂದೊಂದಾಗಿ ಹಾಕ್ಕೊಳ್ಳೋಣ. ಈ ಅವರೆಕಾಳೆಲ್ಲ ಮೀ ನೀಟಾಗಿ ಮೇಲೆ ಬಂದಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇವನ್ನೆಲ್ಲ ಸಹ ಒಂದು ಬ ಪ್ಲೇಟ್ ಮೇಲೆ ಹಾಕ್ಕೊಳ್ಳೋಣ. ಅದೇ ಜಸ್ಟ್ ನೊರೆ ಎಲ್ಲ ಕಮ್ಮಿಯಾಗಿ ಈ ರೀತಿ ಮೇಲೆ ಆಯಿಲ್ ಮೇಲೆ ತೇಲ್ತಾ ಇದ್ದರೆ ಸಾಕು, ಪರ್ಫೆಕ್ಟಾಗಿ ಫ್ರೈ ಆಗಿದೆ ಈ avarekalu ಅಂತ ಅರ್ಥ. ಸೊ ಹಿಂಗೆ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇದೇ ರೀತಿ ಎಲ್ಲ ಕಾಳನ್ನು ಸಹ ಫ್ರೈ ಮಾಡ್ಕೊಳ್ಬೇಕು. ಈಗ ನೆಕ್ಸ್ಟು ಸ್ವಲ್ಪ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿನ ಸಿಪ್ಪೆಯನ್ನು ತೆಗೆದಿಲ್ಲ, ಸ್ವಲ್ಪ ಸುಮ್ಮನೆ ಜಜ್ಜಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ಈ ಅವರೆಕಾಳು ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಸಹ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳೋಣ. ಸೊ ಕರಿಬೇವು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಪ್ಲೇನ್ ಕೂಡ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಸಣ್ಣಗೆ ಹಚ್ಕೊಂಡಿರೋ ಅಂಥ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ಕೊಬ್ಬರಿ ಸಹ ಈ ಒಣ ಕೊಬ್ಬರಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಹಸಿ ಕೊಬ್ಬರಿ ಯೂಸ್ ಮಾಡೋದೇನು ಬೇಡ, ಒಣ ಕೊಬ್ಬರಿ ಇದ್ದರೆ ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಗರ್ಗರಿಯಾಗಿರುತ್ತೆ. ನೋಡಿ, ಈಗ ಈ ಒಣ ಕೊಬ್ಬರಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಳ್ಳೋಣ. ಫಸ್ಟ್ ಇಲ್ಲಿ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ಒಂದು ಸ್ಪೂನಷ್ಟು ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಬೋದು. ಖಾರ ಜಾಸ್ತಿ ಬೇಕಂದರೆ ಒಂದು ಟು ಸ್ಪೂನಷ್ಟು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಖಾರ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಕಾಳುಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಒನ್ ಟೂ ತ್ರೀ ಮಿನಿಟ್ಸು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಹಾಕಿರೋ ಅಂಥ ಉಪ್ಪು ಖಾರ ಎಲ್ಲ ನೀಟಾಗಿ ಕಾಳುಗಳ ಜೊತೆ ಮಿಕ್ಸ್ ಆಗುತ್ತೆ, ಮತ್ತು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಕಡಲೆ ಬೀಜ ಬೇಕಾದರೂ ಹಾಕ್ಕೊಳ್ಬೋದು, ಅಥವಾ ಹುರಿಗಡಲೆ ಬೇಕಾದರೂ ಫ್ರೈ ಮಾಡಿ ಹಾಕ್ಕೊಳ್ಬಹುದು, ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಅವಲಕ್ಕಿ ಸಹ ಯೂಸ್ ಮಾಡ್ಕೊಳ್ಬೋದು. ಅವಲಕ್ಕಿ ಕೂಡ ಫ್ರೈ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದು ಫೈವ್ ಮಿನಿಟ್ಸು ಹಾಗೆ ಈ ಬಿಟ್ಟರೆ ಈ ಹಿತಿಕಿದ ಅವರೆಕಾಳು mixture ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹಿತಿಕಿದ ಅವರೆಕಾಳಿನಿಂದ mixture ನ ಹೇಗೆ ಸಿಂಪಲ್ಲಾಗಿ ಮಾಡೋದು ಅಂತ. ಈ ಮಕ್ಕಳು ಕೂಡ ಸಹ ಸ್ಕೂಲಿಂದ ಬಂದಿದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಕೊಡಿ ಅಂತ ಕೇಳಿದಾಗಲೂ ಸಹ ಹಾಕಿ ಕೊಡ್ಬೋದು. ಮನೇಲೇ ಮಾಡೋದ್ರಿಂದ ಹೆಲ್ದಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಕೂಡ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇದೇ ಥರ ಇನ್ನಷ್ಟು ಹಲವು ವೀಡಿಯೋಸ್ಗಳನ್ನ ನೋಡಬೇಕು ಅಂದರೆ ನಮ್ಮ friendly kitchen H M R ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.